ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ಸೋಮವಾರ ಅಪ್ಲೋಡ್ ಮಾಡಿದ್ನಲ್ಲ ಕಡಲೆಕಾಳು ದಂಟು ಹುಳಿ, ಅದರದ್ದು ಸೊಪ್ಪು ತೆಗೆದಿಟ್ಟಿದ್ದೆ, ಅದು ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇದಕ್ಕೆ ಬೇಕಾಗಿರೋದು ಮೊದಲು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಹಾಗೆ ಎರಡು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದು ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಒಗ್ಗರಣೆ ಮಾಡಬೇಕಾಗುತ್ತೆ. ಇದು ಪಲ್ಯ ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ ಫ್ರೆಂಡ್ಸ್, ತಿಂದು ನೋಡಿ, ಬೆಣ್ಣೆ ಬೆಣ್ಣೆ ಇದ್ದಾಗಿರುತ್ತೆ. ಮಾಡಿ ತಿಂದು ನೋಡಿ. ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸಣ್ಣ ಉರಿನಲ್ಲೇ ಫ್ರೈ ಮಾಡಬೇಕಾಗುತ್ತೆ, ಉರಿ ಜೋರಾಗಿ ಕೊಟ್ಟರೆ ಸೀದೋಗ್ಬಿಡುತ್ತೆ. ಫ್ರೈ ಆಗ್ತಾಯಿದೆ ನೋಡಿ, ಈ ಲೆವೆಲ್ಗೆ ಫ್ರೈ ಆಗಬೇಕು. ಬ್ರೌನಿಷ್ ಬರ್ತಿದ್ದಂಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ನೀವು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಹಾಗೆ ಚಿಕ್ಕದಾಗಿರೋ ಒಂದು ಈರುಳ್ಳಿನ ಹೆಚ್ಚಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿದು ಕೂಡ ಫ್ರೈ ಆಗಬೇಕು. ನೋಡಿ, ಇದು ಹೆಸರುಬೇಳೆ. ಒಂದು ಇದಕ್ಕೆ ವಿಶೇಷತೆ ಮೇಯ್ನ್ ಏನಂದರೆ ಹೆಸರುಬೇಳೆ. ಹೆಸರುಬೇಳೆ ಒಂದು ಮೂರು ಸ್ಪೂನಷ್ಟು ನೆನೆಸಿಟ್ಕೊಂಡಿದ್ದೀನಿ. ಇದು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೋಬೇಕಾಗುತ್ತೆ. ಇದು ನೀರೆಲ್ಲ ಸೋಸ್ಕೊಂಡು ಈಗ ಒಗ್ಗರಣೆಗೆ ಹಾಕ್ತೀನಿ. ನೀರೆಲ್ಲ ತೆಗೆದಿದ್ದೀನಿ, ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನೋಡಿ. ಈ ಪಲ್ಯಕ್ಕೆ ಬೆಳ್ಳುಳ್ಳಿ ಹಾಗೂ ಹೆಸರುಬೇಳೆ ತುಂಬ ಟೇಸ್ಟ್ ಕೊಡುತ್ತೆ. ಒಂದ್ಸತಿ ಮಾಡಿ ನೋಡಿ ಫ್ರೆಂಡ್ಸ್. ಫ್ರೈ ಆಗ್ತಾಯಿದೆ ನೋಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಬ್ರೌನಿಷ್ ಬರೋ ಹಾಗೆ ಫ್ರೈ ಮಾಡಿ ಈಗ ಹೆಚ್ಚಿಟ್ಕೊಂಡಿರೋ ಸೊಪ್ಪೆಲ್ಲ ಹಾಕ್ತಾಯಿದ್ದೀನಿ. ಎಲೆಗಳೆಲ್ಲ ದಪ್ಪ ದಪ್ಪ ಎಲೆಗಳು ಎಲ್ಲ ಬಲ್ತಿರೋ ಎಲೆ ಎಲ್ಲ ತೆಗೆದು ಅದರಲ್ಲಿರ್ತಕ್ಕಂಥ ಹುಳ ಆಗಿರ್ತಕ್ಕಂಥ ಎಲೆ ಎಲ್ಲ ತೆಗೆದು ನಾನು ಕ್ಲೀನಾಗಿ ತೊಳೆದುಬಿಟ್ಟು ಹೆಚ್ಚಿ ನೀರೆಲ್ಲ ಸೋಸಕ್ಕೆ ಇಟ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈಗ ಬಾಣಲಿ ತುಂಬೋಗಿರೋದ್ರಿಂದ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಒಂದು ನಿಮಿಷಕ್ಕೆ ಕರ್ಗೋಗ್ಬಿಡುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ತಿರುಗಿಸ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಉಪ್ಪು, ಸೊಪ್ಪು ಹಾಗೂ ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ನಿಮಿಷಕ್ಕೆ ಇದು ಕಮ್ಮಿ ಆಗಿಬಿಡುತ್ತೆ. ಆವಾಗ ಮಿಕ್ಕಿರೋ ಸೊಪ್ಪು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರಾಗುತ್ತೆ. ನೋಡಿ, ಇದರಲ್ಲಿ ಅದ್ಭುತ ಅದ್ಭುತವಾದ ಆರೋಗ್ಯಕರ ಒಂದು ವಿಟಮಿನ್ಸ್ ಕೂಡ ಇರುತ್ತೆ ಇದರಲ್ಲಿ. ಇದು ಯಾರಿಗೆ ಮಲಬದ್ಧತೆ ಪ್ರಾಬ್ಲಮ್ ಇರುತ್ತೆ ಅವರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ನೋಡಿ, ಈಗ ಇನ್ನೊಂದು ಸ್ವಲ್ಪ ಮಿಕ್ಕಿರೋ ಸೊಪ್ಪು ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಮಿಕ್ಕಿರೋ ಸೊಪ್ಪು ಕೂಡ ಹಾಕಿ ಉಪ್ಪೇನೂ ಹಾಕೋದು ಬೇಡ, ಅದರಲ್ಲಿ ಉಪ್ಪಿನ ಅಂಶ ಇರುತ್ತೆ. ಸೊಪ್ಪಿಗೆ ಯಾವಾಗಲೂ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕಬೇಕು. ನೋಡಿ, ಆಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಣ್ಣ ಊರಿನಲ್ಲಿ ನಾವು ಈ ಪಲ್ಯಗಳು ಮಾಡಿದ್ರೆ ಬಹಳ ಟೇಸ್ಟಾಗಿರುತ್ತೆ. ಯಾವಾಗಲೂ ಉರಿ ಜೋರಾಗಿ ಇಡಬಾರ್ದು.
ನೋಡಿ, ರೆಡಿ ಆಯಿತು. ಈ ಪಲ್ಯ ತಿಂದರೆ ಮಾತ್ರ ಬೆಣ್ಣೆ ಇದ್ದಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಬರೀ ದಂಟು, ದಂಟಲ್ಲಿ ಬರ್ತಕ್ಕಂಥ ಸೊಪ್ಪು, ಆ ಸೊಪ್ಪನ್ನು ಉಪಯೋಗಿಸಿ ನಾನು ಪಲ್ಯ ಮಾಡಿದ್ದೀನಿ. ಮುಗೀತು ನೋಡಿ ಇದು. ನಾವು ಯಾವಾಗಲೂ ಫ್ರೈ ಮಾಡುವಾಗ ಪ್ಲೇಟ್ ಮುಚ್ಚಬಾರ್ದು. ಇದು ಮುಗ್ದಿದೆ, ಅದಕ್ಕೆ ಪ್ಲೇಟ್ ಮುಚ್ಚಿದ್ದೀನಿ. ಫ್ರೈ ಮಾಡುವಾಗ ಯಾವಾಗಲೂ ಸೊಪ್ಪಿನ ಪಲ್ಯ ಮಾಡುವಾಗ ನಾವು ಫ್ರೈ ಮಾಡುವಾಗ ಪ್ಲೇಟ್ ಮಾತ್ರ ಮುಚ್ಚಬಾರ್ದು, ನೀರು ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಇದಾಯಿತು, ರೆಡಿ ಆಯಿತು. ಊಟದ ಜೊತೆಗೆ ರುಚಿಕರವಾದ ಒಂದು ಪಲ್ಯ. ಉಪ್ಪಿನಕಾಯಿ ತಿನ್ನೋದಕ್ಕಿಂತ ಈ ಪಲ್ಯ ತಿಂದರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಊಟದ ಜೊತೆ ಪಲ್ಯ. Thank you for watching. Thank you so much.